ನೋಡಿ ಗೆಳೆಯರೆ, ಇಲ್ಲೊಂದು ಕ್ವಶನ್ಸ್ ಇದೆ. ಅಂದರೆ ಲೈಕ್ ಕೆಮಿಸ್ಟ್ರಿನಲ್ಲಿ ಏನಾಗುತ್ತೆ, ನಮಗೆ ಎಲ್ಲ ಒಂದು ಆಮ್ಲಗಳ ಬಗ್ಗೆ ಗೊತ್ತಿರಬೇಕಾಗತ್ತೆ. ಮತ್ತು ಈ ಕೆಮಿಕಲ್ ರಿಯಾಕ್ಷನ್ಸ್ಗಳು ಯಾವ ರೀತಿ ಆಗುತ್ತೆ, ಆ ಕೆಮಿಕಲ್ ರಿಯಾಕ್ಷನ್ ಆದಾಗ ಯಾವ ರೀತಿಯ ಆಮ್ಲಗಳು ಬಿಡುಗಡೆ ಆಗ್ತವೆ ಗೊತ್ತಿರಬೇಕು. ಹಾಗೆ ಇಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ. ಇದು TETಲಿ ಕೇಳಿದ ಪ್ರಶ್ನೆಯಾಗಿದೆ. ಅಸಿಟಿಕ್ ಆಮ್ಲ ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ನೋಡಿ, ಅಸಿಟಿಕ್ ಆಸಿಡ್ ಗೊತ್ತಾಗುತ್ತೆ, ಅಸಿಟಿಕ್ ಆಸಿಡ್ ಅಂತ ಕರೀತಾರೆ. ಮತ್ತು ಬೇಕಿಂಗ್ ಸೋಡಾ ಗೊತ್ತಾಗುತ್ತೆ. ಬೇಕಿಂಗ್ ಸೋಡಾದಲ್ಲಿ ರಾಸಾಯನಿಕ ಕ್ರಿಯೆ ನಡೆದಾಗ ಅಲ್ಲಿ ಏನು ಆ ಕ್ರಿಯೆ ಈಕ್ವೇಷನ್ ಆಗುತ್ತೆ, ಅಥವಾ ಏನು ಯಾವ ಒಂದು ಆಸಿಡ್ ಬಿಡುಗಡೆ ಆಗುತ್ತೆ, ಅಥವಾ ಯಾವ ಒಂದು ಅನಿಲ ಬಿಡುಗಡೆ ಆಗುತ್ತೆ ಅಂತ ಕೇಳ್ತಾರೆ. ನೋಡಿ, ಇಲ್ಲಿ ಅಸಿಟಿಕ್ ಆಮ್ಲ ಗೊತ್ತಾ? ಅಸಿಟಿಕ್ ಆಮ್ಲ ಅಂದರೆ ಅಸಿಟಿಕ್ ಆಸಿಡ್. ಅಸಿಟಿಕ್ ಆಸಿಡ್ ಇದನ್ನ ಏನಂತ ಕರೀತಾರೆ? ವಿನೇಗರ್ ಅಂತ ಕರೀತಾರೆ. ವಿನೇಗರ್ ಅಂತ ಕರೀತಾರೆ. ಅಸಿಟಿಕ್ ಆಸಿಡ್ ಇದು ವಿನೇಗರ್ ಅಂತ ಕರೀತಾರೆ. ನೆಕ್ಸ್ಟ್ ಸೋಡಿಯಂ ಅಂದರೆ ಲೈಕ್ ಬೇಕಿಂಗ್ ಸೋಡಾ ಅಂದರೆ ಸೋಡಿಯಂ ಬೈಕಾರ್ಬೊನೇಟ್. ಸೋಡಿಯಂ ಬೈಕಾರ್ಬೊನೇಟ್ ಇದ್ರ ಬಗ್ಗೆ ಕ್ವಶನ್ಸ್ ಕೇಳಿದ್ದಾರೆ. ಸೋಡಿಯಂ ಬೈಕಾರ್ಬೋನೇಟ್ ಅಂತ ಕರೀತಾರೆ. ಇದನ್ನು ರಾಸಾಯನಿಕವಾಗಿ ನಾವು ಒಳಪಡಿಸಿದಾಗ ಏನಾಗುತ್ತೆ? ಫಸ್ಟು ನಾವು ಅಸಿಟಿಕ್ ಆಸಿಡ್ ತಗೊತೀವಿ. Acetic acid plus sodium bicarbonate, sodium bicarbonate ಆಯಿತಾ? ಅದು ರಿಯಾಕ್ಷನ್ ಆದಾಗ ಏನಾಗುತ್ತೆ? ಸೋಡಿಯಂ ಅಸಿಟೇಟ್ ಬರುತ್ತೆ. ಸೋಡಿಯಂ ಅಸಿಟೇಟ್ ಬರುತ್ತೆ, ಪ್ಲಸ್ಸು ನೀರು ಬಿಡುಗಡೆ ಆಗುತ್ತೆ, ನೀರು H2O plus ಅದ್ರ ಜೊತೆಗೆ ಒಂದು ಸೌಂಡು, ಪಾಪಪ್ ಸೌಂಡ್ ಬರುತ್ತೆ, ಬುಷ್ ಅಂತ ಸೌಂಡ್ ಬರುತ್ತೆ, ನೊರೆ ಬರುತ್ತೆ. ಅದು ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಗೊತ್ತಾಗ್ತಿದೆ? ನೀವು ಅದನ್ನು ಬರೆದ್ರೆ ನೋಡಿ ಯಾವ ರೀತಿ ಬರಿಬೋದು ಅಂತಂದರೆ, ಇದು ಅಸಿಟಿಕ್ ಆಸಿಡ್ CH3COH. ನೋಡಿ, ಗೊತ್ತಿರಬೇಕು ನಿಮಗೆ, ಕೆಮಿಕಲ್ ಈಕ್ವೇಷನ್ಸ್ಗಳು ಗೊತ್ತಿರಬೇಕು. ಪ್ಲಸ್ NaHCO3, ಇದು ಏನು ಸೋಡಿಯಂ ಬೈಕಾರ್ಬೋನೇಟ್. ಇವೆಲ್ಲ ಫಾರ್ಮುಲಾಗಳು ಎಕ್ಸಾಮಲ್ಲಿ ಕೇಳಿದ್ದಾರೆ. ಇದನ್ನ ರಿಯಾಕ್ಷನ್ ಆದಾಗ ಏನಾಗುತ್ತೆ? ಸೋಡಿಯಂ ಅಸಿಟೇಟ್ ಬರುತ್ತೆ, CH3COONA ಬರುತ್ತೆ, ಪ್ಲಸ್ ಅದ್ರ ಜೊತೆಗೆ H2O ನೀರು ಪ್ಲಸ್ CO2 ಇದೇನು ಬರುತ್ತೆ? ರಿಲೀಸ್ ಆಗುತ್ತೆ. ಗೊತ್ತಾಗ್ತಿದೆಯಾ? ಅಂದರೆ ಇಲ್ಲಿ CH3COH ಅಂದರೆ ಅಸಿಟಿಕ್ ಆಮ್ಲ ಅಥವಾ ವಿನೆಗರ್ ಅಂತ ಕರಿತೀವಿ. NaHCO3 ಅಂತಂದರೆ ಸೋಡಿಯಂ ಬೈಕಾರ್ಬೋನೇಟ್, ಬೇಕಿಂಗ್ ಸೋಡಾ ಅಂತ ಕರಿತೀವಿ. ಇದು CH3CONA ಅಂದರೆ ಸೋಡಿಯಂ ಅಸಿಟೇಟ್ ಲವಣ. ಇದು ಲವಣ ಏನಾಗುತ್ತೆ? ಬಿಡುತ್ತೆ. ಇದು ಆಸಿಡ್, ಇದು ಬೇಸ್, ಎರಡು ರಿಯಾಕ್ಟ್ ಆದಾಗ ಏನಾಗುತ್ತೆ? ನ್ಯೂಟ್ರಲೈಸ್ ಆಗಿ ಲವಣಗಳು ಬಿಡುಗಡೆ ಆಗುತ್ತೆ. ಅದ್ರ ಜೊತೆಗೆ H2O ನೀರು ಬಿಡುಗಡೆ ಆಗುತ್ತೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುವ ಅನಿಲ ಯಾವುದು ಅಂದರೆ carbon dioxide. Right answer is carbon dioxide ಆಗುತ್ತೆ. ಗೊತ್ತಾಗ್ತಿದೆಯಾ? ಈ ಪ್ರಯೋಗ ಮಾಡುವಾಗ ಏನಾಗುತ್ತೆ? ಬುಸ್ ಅಂತ ಒಂದು ಸೌಂಡ್ ಬರುತ್ತೆ, ಬುಸ್ ಅಂತ ಸೌಂಡ್ ಬರುತ್ತೆ ಮತ್ತು ನೊರೆ ಬರುತ್ತೆ. ಆ ನೊರೆ ಬರೋಕ್ಕೆ ಕಾರಣವೇ ಈ CO2 ಅನಿಲ, ಕಾರ್ಬನ್ ಏನಂತ ಕರೀತಾರೆ? ಕಾರ್ಬನ್ ಡೈಆಕ್ಸೈಡ್ ಅಂತ ಕರೀತಾರೆ. ನಿಮಗೆ ಗೊತ್ತಿರಬೇಕು. ಈ ಥರ ಕೆಮಿಕಲ್ ಈಕ್ವೇಷನ್ ಬರೆಯೋದು ಗೊತ್ತಿರಬೇಕು. ಕೆಮಿಕಲ್ ಈಕ್ವೇಷನ್ ಅಂತ ಕರೀತಾರೆ. ಎಕ್ಸಾಮ್ಗಳಲ್ಲಿ ಇದೇನು ಕೇಳಲ್ಲ, ಬಟ್ ಆದರೆ ಗೊತ್ತಿರಬೇಕು ನಮಗೆ. ಇದು ಡೈರೆಕ್ಟಾಗಿ CO2 ಅಂತ ಬರಿಬೋದು, ಬಟ್ ನಿಮ್ಗೆ ಈ ಇಷ್ಟೆಲ್ಲ ಪ್ರೋಸೆಸ್ ನಡೆಯುತ್ತೆ ಅಂದಾಗ ಮಾತ್ರ ನಿಮ್ಗೆ ಗೊತ್ತಿರುತ್ತೆ. ಗೊತ್ತಾಗ್ತಿದೆ? ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಅಥವಾ ಸರ್ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಸೇರ್ಕೊಂಡಾಗ ಏನಾಗುತ್ತೆ? ಲವಣಗಳು ಬರ್ತವೆ. ಇದು ಎಕ್ಸಾಮ್ಗಳಲ್ಲಿ ಕೇಳಿರೋ ಕ್ವಶನ್ಸು. ಗೊತ್ತಾಗ್ತಿದೆ? ಇದು ರೈಟ್ ಆನ್ಸರ್ ಆಗುತ್ತೆ. ಹಾಗಾಗಿ ನೆಕ್ಸ್ಟು ಈ ಥರ ಏನಾದರೂ ಕ್ವಶನ್ಸ್ಗಳಿಗೆ ಈ ಒಂದು ಚಾನಲ್ನ ಏನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.